2024 ಹೊಸ ವರ್ಷ ಜನವರಿ 1ರಿಂದ 4 ಹೊಸ ರೂಲ್ಸ್, ಹೊಸ ಬದಲಾವಣೆ, ಹೊಸ ಹೊಸ ನಿಯಮಗಳು ಜಾರಿಗೊಳ್ಳುತ್ತಿವೆ. ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ ಹೊಸ ವರ್ಷದಿಂದ ಹೊಸದಾಗಿ 4 ಬದಲಾವಣೆ ಉಂಟಾಗುತ್ತಿದ್ದು, ಪ್ರತಿಯೊಬ್ಬರೂ ಕೂಡ ತಪ್ಪದೇ ತಿಳಿದುಕೊಳ್ಳಲೇಬೇಕಾದ ಹೊಸ ಹೊಸ ನಿಯಮಗಳು ಜಾರಿಗೊಳ್ಳುತ್ತಿವೆ. ಹೊಸ ಕ್ಯಾಲೆಂಡರ್ ಆರಂಭದೊಂದಿಗೆ ಸಾಕಷ್ಟು ನಿಯಮಗಳಲ್ಲಿ ಹೊಸ ಬದಲಾವಣೆಗಳು ಉಂಟಾಗಲಿವೆ. ಬನ್ನಿ, ಹೊಸ ವರ್ಷದಿಂದ ಹೊಸದಾಗಿ ಬದಲಾಗುತ್ತಿರುವ ಹೊಸ ನಿಯಮಗಳು ಏನು ಎನ್ನುವುದನ್ನು ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಕೋರುವವರು ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ. ಬದಲಾಗುತ್ತಿರುವ 4 ಹೊಸ ದೊಡ್ಡ ಬದಲಾವಣೆಗಳನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ಕೊನೆವರೆಗೂ ನೋಡಿ. 2024 ವರ್ಷ ಪ್ರಾರಂಭವಾಗಲು ಕೆಲವೇ ದಿನಗಳು ಮಾತ್ರ ಉಳಿದಿದೆ. ಹೊಸ ವರ್ಷದಿಂದ ಆಗುತ್ತಿರುವ ಬದಲಾವಣೆಗಳು ಜನರ ಜೀವನದ ಮೇಲೂ ಪರಿಣಾಮ ಬೀರುತ್ತವೆ. ಜಿಎಸ್ಟಿ ದರ ಬದಲಾಗಲಿದೆ. 2024ರಲ್ಲಿ ಜಿಎಸ್ಟಿ ದರದಲ್ಲಿ ಬದಲಾವಣೆಯಾಗಲಿದೆ. ಜಿಎಸ್ಟಿ ದರ 8% ರಿಂದ 9%ಕ್ಕೆ ಏರಿಕೆಯಾಗಲಿದೆ. ಇದು 2022ರ ಬಜೆಟ್ನಲ್ಲಿ ಡಬಲ್ ದರ ಹೆಚ್ಚಳದ ಅಂತಿಮ ಹಂತವಾಗಿದೆ. ಹೆಚ್ಚಿದ ಜಿಎಸ್ಟಿ ದರವು ಜನವರಿ 1, 2024ರಿಂದ ಅನ್ವಯವಾಗುತ್ತದೆ. ವ್ಯಾಪಾರಗಳು ತಮ್ಮ ಸಿಸ್ಟಂಗಳನ್ನು ನವೀಕರಿಸಲು ಸಿದ್ಧರಾಗಿರಬೇಕು. ಸಿಮ್ ಕಾರ್ಡ್ಗೆ ಹೊಸ ನಿಯಮ. ಸಿಮ್ ಕಾರ್ಡ್ ಖರೀದಿ ಮತ್ತು ಮಾರಾಟದ ನಿಯಮಗಳಲ್ಲೂ ಬದಲಾವಣೆಯಾಗಲಿದೆ. ಈಗ ಅಂಗಡಿಕಾರರು ಸಿಮ್ ಕಾರ್ಡ್ಗಳನ್ನು ಮಾರಾಟ ಮಾಡಲು ಮೊದಲು ಸರ್ಕಾರದಲ್ಲಿ ನೋಂದಾಯಿಸಿಕೊಳ್ಳಬೇಕು. ಅವರು ಯಾರಿಗೆ ಸಿಮ್ ಮಾರಾಟ ಮಾಡಿದ್ದಾರೆ ಎಂಬ ದಾಖಲೆಗಳನ್ನು ಸಹ ನಿರ್ವಹಿಸಬೇಕಾಗುತ್ತದೆ. ಅವರು ಗ್ರಾಹಕರ ಗುರುತಿನ ಮಾಹಿತಿಯನ್ನು ಸಹ ಒದಗಿಸಬೇಕಾಗುತ್ತದೆ. ಉದ್ಯೋಗ ಕಾನೂನು ಬದಲಾಗಲಿದೆ. ಹೊಸ ವರ್ಷದಿಂದ ಉದ್ಯೋಗ ಕಾನೂನಿನಲ್ಲಿ ಹಲವು ಬದಲಾವಣೆಗಳಾಗಲಿವೆ. ಇದು ಅರೆಕಾಲಿಕ ಕೆಲಸಗಾರರಿಗೆ ಮತ್ತು ಅನಿಯಮಿತ ಸಮಯಗಳಿಗೆ ಹೊಸ ರಜೆ ವಿಧಾನವನ್ನು ಒಳಗೊಂಡಿದೆ. ಇನ್ನು ಕೊನೆಯದಾಗಿ, ಪ್ರತಿ ತಿಂಗಳು ರೇಷನ್ ಅಂಗಡಿಯಿಂದ ಆಹಾರ ಧಾನ್ಯ ಪಡೆದುಕೊಳ್ಳುತ್ತಿರುವ ರಾಜ್ಯದ ಎಲ್ಲ ಪಡಿತರ ಚೀಟಿದಾರರಿಗೆ ಇಲ್ಲಿಯವರೆಗೂ ಪ್ರತಿಯೊಬ್ಬ ರೇಷನ್ ಕಾರ್ಡುದಾರರು eKYC ಮಾಡಿಸಿಕೊಳ್ಳುವುದು ಕಡ್ಡಾಯವೆಂದು ಈಗಾಗಲೇ ಇಲಾಖೆಯಿಂದ ಸಾಕಷ್ಟು ಬಾರಿ ಕೊನೆಯ ದಿನಾಂಕದ ಗಡುವನ್ನು ನೀಡುತ್ತಾ ಬರಲಾಗಿದೆ. ಆದರೆ 2023 ಡಿಸೆಂಬರ್ 31ರ ನಂತರ eKYC ಮಾಡಿಸದೇ ಇರುವ ಪಡಿತರ ಚೀಟಿಗಳನ್ನು ರದ್ದುಗೊಳಿಸಲಾಗುತ್ತಿದೆ. ಅಂದರೆ ಹೊಸ ವರ್ಷದಿಂದ eKYC ಇಲ್ಲದಿರುವ ration card ಗಳನ್ನು ಬಂದ್ ಮಾಡಲಾಗುತ್ತಿದೆ. ಈ ರೀತಿಯಾಗಿ ಹೊಸ ವರ್ಷದಿಂದ ಹೊಸ ಬದಲಾವಣೆಗಳಾಗುತ್ತಿದ್ದು, ಹೊಸದಾಗಿ ಬದಲಾಗುತ್ತಿರುವ ಈ ನಿಯಮಗಳು ಮತ್ತು ration card ಇರುವ ಸಂಬಂಧಿಕರಿಗೂ ಕೂಡ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಷಯವನ್ನು ತಿಳಿಸಲು ವಿಡಿಯೋವನ್ನು ಈಗಲೇ ಶೇರ್ ಮಾಡಿ. Wish you happy new year ಅಂತ ನಮಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.